Hello everyone, welcome back to my channel. ಈ ವ್ಲಾಗಲ್ಲಿ ನಾವು ಮಲೆಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಹೋಗಿದ್ವಿ. ಸೊ ಇದಾಗಿದೆ ವಿಡಿಯೋ. ಮಲೆಮಹದೇಶ್ವರ ಬೆಟ್ಟಕ್ಕೆ ನಾವು ಅರೌಂಡ್ ಫೈವ್ ತರ್ಟಿ ಹಂಗೆ ಸ್ಟಾರ್ಟ್ ಮಾಡಿದ್ವಿ. ಅರೌಂಡ್ ಸೆವೆನ್ ತರ್ಟಿ ಅಷ್ಟರಲ್ಲಿ ನಾವು ಮಲೆಮಹದೇಶ್ವರ ಬೆಟ್ಟದ ರೋಡ್ನ ರೀಚ್ ಆದ್ವಿ. ರೀಚ್ ಆದರೆ ಅಲ್ಲಿ ಆಲ್ರೆಡಿ ಎಲ್ಲರೂ ನಡ್ಕೊಂಡು ಹೋಗ್ತಿದ್ರು. ತುಂಬ ಜನಗಳು ಆಲ್ರೆಡಿ ನಡ್ಕೊಂಡು ಹೋಗ್ತಾಯಿದ್ರು. ಅವರೆಲ್ಲ ಎರಡು ಮೂರು ದಿನದ ಹಿಂದೆಯೇ ಸ್ಟಾರ್ಟ್ ಮಾಡಿದರು ಅನಿಸುತ್ತೆ ನಡ್ಕೊಂಡು ಹೋಗೋದಕ್ಕೆ. ಏಳುಗಳ್ಳಿಯಿಂದನೂ ನಡ್ಕೊಂಡು ಹೋಗ್ತಾರೆ. ಆ್ಯಂಡ್ ನಾವು ಹೋಗ್ತಿದ್ದಿದ್ದು ತಾಳಬೆಟ್ಟದಿಂದ. ಸೊ ನಾವು ಅಲ್ಲಿವರೆಗೂ ರೀಚ್ ಆಗಿದ್ದು ನಾವು ಏನು ವೆಹಿಕಲಲ್ಲಿ ಹೋಗಿದ್ವಿ ಅದರಲ್ಲೇ. ಹೋಗೋ ಮಧ್ಯದಲ್ಲಿ ನಮಗೆ ಪಾದಯಾತ್ರಿಗಳಿಗೆ ಊಟ, ತಿಂಡಿ, ನೀರು, ಹಣ್ಣು ಇದೆಲ್ಲ ಕೊಡ್ತಾರೆ. ಸೊ ನಾಷ್ಟ ಕೂಡ ಅಲ್ಲೇ ಮಾಡಿಕೊಂಡು ನಾವು ಹೊರಟ್ವಿ. ನಾವು ನಾಷ್ಟ ಮಾಡಿ ಅಲ್ಲಿಂದ ಹೊರಟಾಗ ನಮಗೆ ಅರೌಂಡ್ ನೈನ್ ತರ್ಟಿ ಆಗಿತ್ತು. ನೈನ್ ತರ್ಟಿಯಲ್ಲಿ ನಾವು ತಾಳಬೆಟ್ಟ ರೀಚ್ ಆಗಿ, ತಾಳಬೆಟ್ಟದಲ್ಲಿ ಏನು ಅಲ್ಲಿಂದ ಧೂಪ ಹಾಕಿ ನಾವು ಏನು ಸ್ಟಾರ್ಟ್ ಮಾಡ್ತೀವಿ ನಡೆಯೋದನ್ನ, ಅರೌಂಡ್ ಏಯ್ಟೀನ್ ಕಿಲೋಮೀಟರ್ಸ್ ಇದೆ ತಾಳಬೆಟ್ಟದಿಂದ ಮಹದೇಶ್ವರ ಬೆಟ್ಟ. ಸೊ ನಾವು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು ನೈನ್ ತರ್ಟಿಗೆ. ನಾನು ಕೂಡ ಫಸ್ಟ್ ಟೈಮ್ ಹೋಗಿದ್ದಿದ್ದು ಪಾದಯಾತ್ರೆ. ಆ್ಯಂಡ್ ವೆಹಿಕಲ್ಸಲ್ಲಿ ಹೋಗೋದಕ್ಕಿಂತ ತುಂಬ ಜನ ವಾಕಲ್ಲೇ ಹೋಗೋದು ಜಾಸ್ತಿ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ನಾವು ಹೋಗಿದ್ದು ಶಿವರಾತ್ರಿಗೆ ಇನ್ನೆರಡು ದಿನ ಇದ್ದಂಗೆ. ಸೊ ತುಂಬ ಕ್ರೌಡ್ ಇತ್ತು. ನಾವು ನಡ್ಕೊಂಡು ಹೋಗ್ತಿದ್ರೆ ಹಿಂದೆ ಹಿಂದೆಯೇ ಜನ ಸಿಗ್ತಾಯಿದ್ರು ಅಂತಲೇ ಹೇಳ್ಬೋದು. ದಾರಿ ಮಧ್ಯದಲ್ಲಿ ಅಲ್ಲಲ್ಲೇ ನಮಗೆ ಹಣ್ಣು, ನೀರು ಈ ಥರ ಎಲ್ಲ ಕೊಟ್ಟು ನಮಗೆ ಎನರ್ಜಿ ಬೂಸ್ಟ್ ಆಗೋ ಥರ ಪ್ರೊವೈಡ್ ಮಾಡ್ತಾಯಿದ್ರು. ಸೊ ನಡೆಯೋದಕ್ಕೊಂದು ಶಕ್ತಿ ಆಗುತ್ತೆ. ಸೊ ನಾವು ಅಲ್ಲಿಂದ ಮೇನ್ ಪಾಯಿಂಟಿಂದ ನೋಡಿದ್ರೆ ನಾವು ಇಷ್ಟು ದೂರ ಬಂದ್ವಾ ಅನ್ನೋ ಫೀಲ್ ಕೂಡ ಆಗುತ್ತೆ. ತುಂಬ ದಟ್ಟವಾದ ಕಾಡು ಅಂತಲೇ ಹೇಳ್ಬೋದು. ಆ ಕಾಡು ಮಧ್ಯದಲ್ಲಿ ನಡ್ಕೊಂಡು ಹೋಗ್ತಾ ನಮಗೊಂದು ದೇವಸ್ಥಾನ ಕೂಡ ಸಿಕ್ತು. ಅಲ್ಲಿ ಕೈ ಮುಗಿದು ಮತ್ತೆ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ತುಂಬ ಬಿಸಿಲಿದ್ದರಿಂದ ಕ್ಯಾಪು ಇದೆಲ್ಲ ಕ್ಯಾರಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ದಾರಿ ಮಧ್ಯದಲ್ಲಿ ಅಲ್ಲಲ್ಲೇ ದೇವ್ರಿಗೆ ಹರಸ್ಕೊಂಡು ಭಿಕ್ಷೆ ಕೂಡ ಬೇಡ್ತಾಯಿದ್ರು. ಅದನ್ನು ಕಲೆಕ್ಟ್ ಮಾಡಿ ದೇವರಿಗೆ ಕೊಡೋದು ಒಂದು ಪದ್ಧತಿ ಅಂತ ಅನಿಸುತ್ತೆ. ಸೊ ಅಲ್ಲೆಲ್ಲ ನಿಮಗೆ ಹಾಡು ಮತ್ತು ತುಂಬ ಜಾನಪದ ಸಾಂಗ್ಸ್ ಎಲ್ಲ ನಿಮಗೆ ಕೇಳೋಕ್ಕೆ ಸಿಗುತ್ತೆ ದಾರಿ ಮಧ್ಯದಲ್ಲಿ. ತುಂಬ ಜನಗಳು ಗ್ರೂಪ್ ಗ್ರೂಪಾಗಿ ಬಂದಿರೋದ್ರಿಂದ ಒಂದೊಳ್ಳೆ ಟ್ರಕ್ಕಿಂಗ್ ಕೂಡ ಆಗುತ್ತೆ ಮತ್ತು ದೇವ್ರ ದರ್ಶನ ಮಾಡ್ದಂಗೂ ಕೂಡ ಆಗುತ್ತೆ. ತಾಳಬೆಟ್ಟದಿಂದ ನಾವು ದೇವಸ್ಥಾನಕ್ಕೆ ಹೋಗೋದಕ್ಕೆ ಏಯ್ಟೀನ್ ಕಿಲೋಮೀಟರ್ಸ್ ಇರೋದ್ರಿಂದ ಅರೌಂಡ್ ನಮಗೆ ಫೈವ್ ಆ್ಯಂಡ್ ಹಾಫ್ ಅವರ್ಸ್ ಆಯಿತು ಅಲ್ಲಿಗೆ ರೀಚ್ ಆಗೋದಕ್ಕೆ. ಸೊ ನಾವಲ್ಲಿ ಇನ್ನೇನು ಹತ್ರ ತಲುಪಿದ್ವಿ ಅನ್ನೋ ಟೈಮಿಗೆ ನಾವು ಅಲ್ಲಿ ನಿಲ್ಲಿಸಿ ಸ್ವಲ್ಪ ರಿಫ್ರೆಶ್ಮೆಂಟ್ ಥರ ಬಜ್ಜಿ ಇದೆಲ್ಲ, ಕಾಫಿ ಇದೆಲ್ಲ ಕುಡ್ಕೊಂಡು ನಾವು ಹೊರಟ್ವಿ. ಇನ್ನೇನು ಊರು ರೀಚ್ ಆದ್ವಿ, ಮಲೆಮಹದೇಶ್ವರ ದೇವಸ್ಥಾನದ ಊರು. ಅಲ್ಲಿ ತುಂಬಾ ಹಳೇ ಕಾಲದ ಮನೆಗಳ್ನ ಕೂಡ ನೋಡಿದ್ವಿ. ತುಂಬ ಚೆನ್ನಾಗಿ ಕಟ್ಟಿದ್ರು ಅಂತಲೇ ಹೇಳ್ಬೋದು. ಈಗೂ ಕೂಡ ಹಾಗೇ ಇದೆ. ಸೊ ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ನಾವು ದೇವಸ್ಥಾನ ರೀಚ್ ಆದಮೇಲೆ ಗೊತ್ತಾಯಿತು, ಓ ಅಲ್ಲೂ ಕೂಡ ನಮಗೆ ಲೈನ್ ಸಪ್ರೇಟ್ ಇದೆ.
ನಾವೇನು ಪಾದಯಾತ್ರೆ ಬಂದಿದ್ದೀವಿ ಅವರಿಗೆ. ದೇವಸ್ಥಾನದಲ್ಲಿ ಲೈನ್ ನೋಡ್ಬಿಟ್ಟು ತುಂಬ ಶಾಕ್ ಆಯಿತು. ಅಲ್ಲಿಂದನೇ ಸ್ಟಾರ್ಟಿಂಗ್ ಪಾಯಿಂಟಿಂದನೇ ತುಂಬ ಕ್ರೌಡ್ ಇದ್ದರು. ಸೊ ನಾವಲ್ಲಿ ನಿಂತ್ಕೊಂಡು around three and half hours four hours ಏನೋ ಆಯಿತು ನಮಗೆ ದರ್ಶನ ಮಾಡೋದಕ್ಕೆ. ದರ್ಶನ ಮಾಡಿ ಆಚೆ ಬರಬೇಕಾದ್ರೆ ಇದೇನೋ ರಥ ಕೂಡ ಮೆರವಣಿಗೆ ಮಾಡ್ತಿದ್ರು. ಅದನ್ನು ಒಳಗಡೆ ಮುಗ್ದೋಗಿತ್ತು ಅಷ್ಟೊತ್ತಿಗೆ ನಾವು ಬರೋ ಅಷ್ಟರಲ್ಲಿ. ಸೊ ದೇವಸ್ಥಾನದಿಂದ ಆಚೆ ಬಂದು ನಾವಲ್ಲಿ ಒಂದು ಶೆಡ್ ಕೂಡ ಇದೆ. ಆ ಶೆಡ್ಡಲ್ಲಿ ತುಂಬ ದಿನದ ಹಿಂದೆ ಬಂದಿರೋರು ಅಥವಾ ಇನ್ನು ದೇವರ ದರ್ಶನ ಮಾಡದೇ ಇರೋರು ಅಥವಾ ಗೊತ್ತಿಲ್ಲ, ಬಟ್ ತುಂಬಾ ಕ್ರೌಡ್ ಇತ್ತು ಆ ಶೆಡ್ ಒಳಗಡೆ. ತುಂಬ ಜನ ಅಲ್ಲೇ ಮನ್ಕೊಂಡು ಕೂಡ ಇದ್ದರು, ವಿಶ್ರಾಂತಿ ತಗೋತಿದ್ರು. ಸೊ ಇನ್ನೇನು ಎರಡು ದಿನ ಇದ್ದಿದ್ದರಿಂದ ಶಿವರಾತ್ರಿಗೆ ತುಂಬಾ ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು ದೇವಸ್ಥಾನ. ನಾವು ದೇವಸ್ಥಾನದಿಂದ ಆಚೆ ಬಂದು ನಾವೇನು ಚಪ್ಪಲಿ ಎಲ್ಲ ಬಿಟ್ಟಿದ್ವಿ ಅದನ್ನೆಲ್ಲ ಹಾಕ್ಕೊಂಡು ಬರೋ ಅಷ್ಟರಲ್ಲಿ ನಮಗೆ ಅರೌಂಡ್ ಸಿಕ್ಸ್ ತರ್ಟಿ ಆಯಿತು. ಅಲ್ಲಿಂದ ನಾವು ಮನೆಗೆ ವಾಪಸ್ ಹೊರಟ್ವಿ. ಸೊ ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. See you all in the next vlog.